ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು B Ed third semester July two thousand twenty four question ಪೇಪರ್ಗೆ ಸಂಬಂಧಿಸಿದ ಎರಡನೇ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. B Ed third semester degree examination July two thousand twenty four value education ಮೌಲ್ಯ ಶಿಕ್ಷಣ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಏಯ್ಟಿ, ಎಂಬತ್ತು ಮಾರ್ಕ್ಸ್ ಇರುತ್ತಾ. ಸಮಯ ತ್ರೀ ಅವರ್ಸ್, ಟೈಮಿಂಗು ಮೂರು ತಾಸು ಇರುತ್ತಾ. ಸೆಕ್ಷನ್ ಎ, ವಿಭಾಗ A. Answer any four of the following questions in about three pages each. ಈ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ತಲಾ ಮೂರು ಪುಟಗಳಷ್ಟು ಉತ್ತರಿಸಿರಿ. ಮೊದಲ ಪ್ರಶ್ನೆ, ಮೌಲ್ಯ ಎಂದರೇನು? ಮೌಲ್ಯಗಳ ಸ್ವರೂಪ ಮತ್ತು ಮಹತ್ವವನ್ನು ವಿವರಿಸಿ. What is values? Explain the nature and importance of values. ಎರಡನೇ ಪ್ರಶ್ನೆ, ಮೌಲ್ಯಗಳನ್ನು ಬೆಳೆಸುವಲ್ಲಿ ಕುಟುಂಬಗಳ ಪಾತ್ರವನ್ನು ವಿವರಿಸಿ. Explain the role of family in cultivating values. ಮೂರನೇ ಪ್ರಶ್ನೆ, ಸಮಾಜದ ಕೆಟ್ಟ ಆಚರಣೆಗಳು ಮತ್ತು ಕುಟುಂಬದ ಮೇಲೆ ಅವುಗಳಿಂದಾಗುವ ಪರಿಣಾಮಗಳನ್ನು ವಿವರಿಸಿ. Explain the evil practices of society and its impact on family. ನಾಲ್ಕನೇ ಪ್ರಶ್ನೆ, ಮೌಲ್ಯ ಶಿಕ್ಷಣದಲ್ಲಿ ಶಿಕ್ಷಕನ ಪಾತ್ರವನ್ನು ವಿವರಿಸಿ. Describe the role of the teacher in value education. ಐದನೇ ಪ್ರಶ್ನೆ, ಬೌದ್ಧಿಕ ಪ್ರಾಮಾಣಿಕತೆ ಹಾಗೂ ಪರಿಸರ ಸಂರಕ್ಷಣಾ ಮೌಲ್ಯಗಳನ್ನು ಕುರಿತು ವಿವರಿಸಿ. Explain intellectual honesty and environmental protection values. ಆರನೇ ಪ್ರಶ್ನೆ, ಬ್ರೈನ್ ಸ್ಟಾರ್ಮಿಂಗ್ ಮೆದುಳು ಪಟುತ್ವ ಎಂದರೇನು? ಅದರ ಹಂತಗಳು, ಅನುಕೂಲ ಮತ್ತು ಅನಾನುಕೂಲಗಳನ್ನು ವಿವರಿಸಿ. What do you mean by brainstorming? Explain the steps, merits and demerits. ಏಳನೇ ಪ್ರಶ್ನೆ, ಮೌಲ್ಯಗಳನ್ನು ಬೆಳೆಸುವಲ್ಲಿ ಕವಿತೆ ಮತ್ತು ನೀತಿ ಕಥೆಗಳ ಪಾತ್ರವನ್ನು ವಿವರಿಸಿ. Explain the role of the poems and parables in cultivating values. Section B, ವಿಭಾಗ B. Answer any eight of the following questions in about a page each. ಈ ಕೆಳಗಿನ ಯಾವುದಾದರೂ ಎಂಟು ಪ್ರಶ್ನೆಗಳಿಗೆ ತಲಾ ಒಂದು ಪುಟದಷ್ಟು ಉತ್ತರಿಸಿರಿ. ಎಂಟನೇ ಪ್ರಶ್ನೆ, ಪ್ರಮುಖ ಸಾಮಾಜಿಕ ಮೌಲ್ಯಗಳಾವವು? What are the major social values? ಒಂಬತ್ತನೇ ಪ್ರಶ್ನೆ, ಭಗವದ್ಗೀತೆಯ ಮೂಲಕ ಮೌಲ್ಯಗಳನ್ನು ಹೇಗೆ ಬೆಳೆಸುವಿರಿ? How do you develop the values through Bhagavad Gita? ಹತ್ತನೇ ಪ್ರಶ್ನೆ, ಸಾಧನಾ ಮೌಲ್ಯಗಳಾವವು? What are instrumental values? ಹನ್ನೊಂದನೇ ಪ್ರಶ್ನೆ, ಮೌಲ್ಯ ಶಿಕ್ಷಣದ ಮೂಲಕ ಸತ್ಯ ಮತ್ತು ಪ್ರಾಮಾಣಿಕತೆಯನ್ನು ಹೇಗೆ ಬೆಳೆಸುವಿರಿ?
How do you develop the truth and honesty values through value education? ಹನ್ನೆರಡನೇ ಪ್ರಶ್ನೆ, ಮೌಲ್ಯ ಶಿಕ್ಷಣದಲ್ಲಿ ಶಿಕ್ಷಣ ಸಂಸ್ಥೆಗಳ ಪಾತ್ರ. Role of educational institutions in value education. ಹದಿಮೂರನೇ ಪ್ರಶ್ನೆ, ಯಾವುದಾದರೂ ಎರಡು ಶ್ಲೋಕಗಳನ್ನು ಅವುಗಳ ಮೌಲ್ಯಗಳೊಂದಿಗೆ ವಿವರಿಸಿ. Explain any two shlokas with their values. ಹದಿನಾಲ್ಕನೇ ಪ್ರಶ್ನೆ, ಶ್ರೇಷ್ಠ ವ್ಯಕ್ತಿಗಳ ಜೀವನ ಚರಿತ್ರೆಗಳು ಮಕ್ಕಳಲ್ಲಿ ಮೌಲ್ಯಗಳನ್ನು ಹೇಗೆ ಬೆಳೆಸುತ್ತವೆ? How biographies of great people develop values in children. ಆರ್ಥಿಕ ಮೌಲ್ಯಗಳಾವವು? What are the economic values? ಹದಿನಾರನೇ ಪ್ರಶ್ನೆ, ಪ್ರಾಂತೀಯತೆ ಮೌಲ್ಯಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ಚರ್ಚಿಸಿ. How parochialism effects of values? Discuss. ಹದಿನೇಳನೇ ಪ್ರಶ್ನೆ, ವ್ಯಕ್ತಿ ಅಧ್ಯಯನದ ಹಂತಗಳನ್ನು ವಿವರಿಸಿರಿ. Explain the stages of case study. ಹದಿನೆಂಟನೇ ಪ್ರಶ್ನೆ ಮತ್ತು ಕೊನೆಯ ಪ್ರಶ್ನೆ, ಜಾಗತಿಕ ಮಟ್ಟದಲ್ಲಿ ಸಂಕುಚಿತತೆಗೆ ಕಾರಣಗಳು. Causes of parochialism at global level. Next question paper, subject specific pedagogy history. Section A, ವಿಭಾಗ A. Answer any two of the following questions in about three pages each. ಈ ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ತಲಾ ಮೂರು ಪುಟಗಳಷ್ಟು ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಇತಿಹಾಸದ ಅರ್ಥ, ಸ್ವರೂಪ ಮತ್ತು ಪ್ರಾಮುಖ್ಯತೆಯನ್ನು ವಿವರಿಸಿ. Explain the meaning, nature and importance of history. ಎರಡನೇ ಪ್ರಶ್ನೆ, ಸಂಪನ್ಮೂಲ ಘಟಕ ಯೋಜನೆ ಎಂದರೇನು? ಸಂಪನ್ಮೂಲ ಘಟಕ ಯೋಜನೆಯ ಮಹತ್ವ ಮತ್ತು ಹಂತಗಳನ್ನು ವಿವರಿಸಿರಿ. What is resource unit plan? Explain the importance and steps of resource unit plan. ಮೂರನೇ ಪ್ರಶ್ನೆ, ಇತಿಹಾಸದ ಆಧುನಿಕ ಪರಿಕಲ್ಪನೆಯು ಹೆಚ್ಚು ವೈಜ್ಞಾನಿಕವೂ ಮತ್ತು ವ್ಯಾಪಕವೂ ಆಗಿದೆ ಹೇಗೆ ಎಂಬುದನ್ನು ವಿವರಿಸಿರಿ. Explain how the modern concept of history is more scientific and comprehensive. ನಾಲ್ಕನೇ ಪ್ರಶ್ನೆ, ಮೂಲಾಧಾರ ವಿಧಾನ ಎಂದರೇನು? ಇತಿಹಾಸ ಬೋಧನೆಗೆ ಇದನ್ನು ಹೇಗೆ ಬಳಸಿಕೊಳ್ಳಬಹುದು? ಅದರ ಗುಣಗಳು ಮತ್ತು ಅವಗುಣಗಳನ್ನು ಪಟ್ಟಿ ಮಾಡಿರಿ. What is source method? How can it be employed for history teaching? List out its merits and demerits. Section B, ವಿಭಾಗ B. Answer any four of the following questions in about a page each. ಈ ಕೆಳಗಿನ ಬೇಕಾದ ನಾಲ್ಕು ಪ್ರಶ್ನೆಗಳಿಗೆ ತಲಾ ಒಂದು ಪುಟದಷ್ಟು ಉತ್ತರಿಸಿರಿ. ಐದನೇ ಪ್ರಶ್ನೆ, ಇತಿಹಾಸ ಮತ್ತು ರಾಜ್ಯಶಾಸ್ತ್ರ ಬೋಧನೆಯ ಉದ್ದೇಶಗಳು ಮತ್ತು ವರ್ತನಾ ಬದಲಾವಣೆಗಳಾವವು? ಸೂಕ್ತ ಉದಾಹರಣೆಗಳೊಂದಿಗೆ ವಿವರಿಸಿರಿ.
What are the objectives and behavioural changes of teaching history and political science? Explain with suitable examples. ಆರನೇ ಪ್ರಶ್ನೆ, ಸಹಸಂಬಂಧವನ್ನು ವ್ಯಾಖ್ಯಾನಿಸಿ. ಇತಿಹಾಸವನ್ನು ರಾಜ್ಯಶಾಸ್ತ್ರ ಮತ್ತು ಸಾಹಿತ್ಯದೊಂದಿಗೆ ಹೇಗೆ ಸಹ ಸಂಬಂಧೀಕರಿಸುವಿರಿ? Define correlation. How do you correlate history with political science and literature? ಏಳನೇ ಪ್ರಶ್ನೆ, ಪಾಠ ಯೋಜನೆಯನ್ನು ವ್ಯಾಖ್ಯಾನಿಸಿರಿ. ಫೈವ್ ಇ ಮಾದರಿಯ ಪಾಠ ಯೋಜನೆಯ ಹಂತಗಳನ್ನು ವಿವರಿಸಿ. Define lesson plan. Explain the steps of five E model lesson plan. ಎಂಟನೇ ಪ್ರಶ್ನೆ, ಪ್ರಾಥಮಿಕ ಮತ್ತು ಮಾಧ್ಯಮಿಕ ಮೂಲಾಧಾರಗಳ ನಡುವಿನ ವ್ಯತ್ಯಾಸದೊಂದಿಗೆ ಆಧಾರಗಳ ವಿಶ್ಲೇಷಣೆಯ ಮಹತ್ವವನ್ನು ಬರೆಯಿರಿ. Write the importance of source analysis with difference between primary and secondary sources. ಒಂಬತ್ತನೇ ಪ್ರಶ್ನೆ, ರಾಜ್ಯಶಾಸ್ತ್ರ ಬೋಧನೆಯಲ್ಲಿ ಸಮೀಕ್ಷಾ ಮತ್ತು ಪ್ರಾತ್ಯಕ್ಷಿಕಾ ವಿಧಾನದ ಹಂತಗಳನ್ನು ಚರ್ಚಿಸಿರಿ. Discuss the steps of survey and demonstration methods in teaching political science. ಹತ್ತನೇ ಪ್ರಶ್ನೆ, ಇತಿಹಾಸ ಬೋಧನೆಯ ಕಲಿಕಾ ಸಂಪನ್ಮೂಲಗಳ ಮಹತ್ವ ಮತ್ತು ಉಪಯೋಗಗಳನ್ನು ಬರೆಯಿರಿ. Write the importance and uses of learning resource of teaching history. Next question paper English. Answer any two of the following questions in about three pages each. First question, discuss the objectives of teaching English at secondary school level. Second question, define unit test. Explain the various steps involved in unit test. Third question, how do you teach prose for secondary school students? Illustrate. Fourth question, what is communicative approach? Explain the principles of communicative approach in teaching English. Section B. Answer any four of the following questions in about one page each. Fifth question, define lesson planning in English teaching. Discuss the features of lesson planning. Sixth question, what is grammar? How do you teach secondary school students? Seventh question, write a brief note on symposium and panel discussion. Eighth question, what are the objectives of teaching reading skill? Discuss the method of teaching reading skill. Next question, define situational approach. What are the ways of teaching situational approach? Tenth question, differentiate between communicative approach and structural approach. Last question, list out the differences between teaching prose and poetry. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.